ಅವ್ರು ಅಲ್ಲಿ ಬಂಗಾರಪೇಟೆಯಲ್ಲಿ ಇರ್ತಾರೆ, ನಾವು ಕೋಲಾರಲ್ಲಿ ಇರ್ತೀವಿ. ಏನಕ್ಕೆ ಒಂದಾಗಬೇಕು? ಅವ್ರ ಕೆಲಸ ಅವ್ರು ನೋಡ್ಕೊಳ್ತಾರೆ, ನಮ್ಮ ಕೆಲಸ ನಾವು ನೋಡ್ಕೊಳ್ತೀವಿ.
ಸರ್, ಈಗ ಉಸ್ತುವಾರಿ ಸಚಿವರು
ಮಾತಾಡದಿರೋದು ತುಂಬ ಒಳ್ಳೆ ಕೆಲಸ ಅಂತ ನಾನು ಅನ್ಕೊಂಡಿದ್ದೆ.
ಯಾಕೆ ಸರ್?
ಒಳ್ಳೇದು, ಬೇಡ ಮಾತಾಡೋದು ಬೇಡ. ನಾವು ಅವ್ರ ಕೆಲಸದಲ್ಲಿ ಅವ್ರು ಇರಲಿ, ನಮ್ಮ ಕೆಲಸದಲ್ಲಿ ನಾವಿರ್ತೀವಿ. ಮಾತಾಡದೇ ಇರೋದೇ ಒಳ್ಳೇದು.
ಒಂದೇ ಪಕ್ಷದವರಲ್ಲ ಸರ್.
ಹೌದು, ಒಂದೇ ಪಕ್ಷದಾದ್ರೂ ಪರವಾಗಿಲ್ಲ, ಏನು ತೊಂದರೆ ಏನಿಲ್ಲ. ಅವ್ರ ಪಾಟಿಗೆ ಅವ್ರು ಇರಲಿ, ನಮ್ಮ ಪಾಟಿಗೆ ನಮ್ಮ ನಮ್ಮ ಮಾತಾಡಬೇಕು ಅಂತ ಏನು ಇಲ್ವಲ್ಲ.
ಚುನಾವಣೆ ಸಂದರ್ಭದಲ್ಲಿ ಒಂದಾಗ್ತಾರೆ.
ಯಾರು ಚುನಾವಣೆ ಬಂದಾಗ ನೋಡೋಣ. ಆ ಟೈಮ್ ಚುನಾವಣೆ ಸಂದರ್ಭದಲ್ಲೂ ಏನಕ್ಕೆ ಒಂದಾಗಬೇಕು?
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಅವ್ರು ಅಲ್ಲಿ ಬಂಗಾರಪೇಟೆಯಲ್ಲಿ ಇರ್ತಾರೆ, ನಾವು ಕೋಲಾರಲ್ಲಿ ಇರ್ತೀವಿ. ಏನಕ್ಕೆ ಒಂದಾಗಬೇಕು? ಅವ್ರ ಕೆಲಸ ಅವ್ರು ನೋಡ್ಕೊಳ್ತಾರೆ, ನಮ್ಮ ಕೆಲಸ ನಾವು ನೋಡ್ಕೊಳ್ತೀವಿ.
ಸರ್, ಈಗ ಉಸ್ತುವಾರಿ ಸಚಿವರು ಕೆ ಡಿ ಪಿ ಸಭೆ ಮಾಡಿದಾಗ ನಾರಾಯಣ ಸ್ವಾಮಿ ಅವರು ಕಾಣಿಸ್ಕೊಂಡಿಲ್ಲ ಸರ್. ಜೆ ಡಿ ಎಸ್ ಅವರು ಮಾತ್ರ ಬರ್ತಾರೆ.
ವಿಶೇಷ ಸಭೆಗೆ ಮಾತ್ರ ಬಂದಿದ್ದಾರೆ ಅಂತ. ಮೂರು ಸಭೆಗೆ ಬಂದಿಲ್ಲ ಕೆ ಡಿ ಪಿ ಮೀಟಿಂಗ್ ಅವರು
ಇದಿಷ್ಟು ಕೆ ಡಿ ಪಿ ಸಭೆನಲ್ಲಿ ಒಂದರಲ್ಲೂ ಕಾಣಿಸ್ಕೊಂಡಿಲ್ಲ.
ನನಗೆ ಗೊತ್ತಿರೋ ಪ್ರಕಾರವಾಗಿ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಎರಡು ವರ್ಷದಿಂದ ಒಂದು ಎರಡು ಮೀಟಿಂಗು ಬಂದಿದ್ದಾರೆ.
ಬಂದಿಲ್ಲ.
ಕೆ ಡಿ ಸಭೆಗೆ ಒಂದಿಲ್ಲ
ಹೌದು,
ಬಂದು
ಬಂದಿದ್ದಾರೆ, ಒಂದಕ್ಕೋ ಎರಡಕ್ಕೋ
ಒಂದ್ಸಲ ಬಂದಿದ್ದಾರೆ ಅಷ್ಟೇ.
ಹಂಗೆ ಹೋದ್ರು, ಬಂದು ಹಂಗೆ ಹೋದ್ರು ಸರ್.
ಬಂದಿದ್ದಾರೆ, ಬಂದು ಹೋಗಿದ್ದಾರೆ ಅಷ್ಟೇ, ಬಂದು ಹೋಗಿದ್ದಾರೆ. ಅದಾದಮೇಲೆ ಯಾವುದು ಕೆ ಡಿ ಪಿ ಬಂದಿಲ್ಲ. ನಮ್ಮ ರೂಪಮ್ನವರು ಎರಡು ಮೀಟಿಂಗ್ ಏನೋ ಬಂದಿರ್ಬೇಕು ಅಷ್ಟೇ. ಫಸ್ಟ್ ಒಂದು, ಇವಾಗ ಮೊನ್ನೆ ಇದಕ್ಕೆ ಬಂದು ಸ್ವಲ್ಪ ಹೊತ್ತಿದ್ದು ಬಂದು ಹೋದರು.
ಮೊನ್ನೆ ಸುರ್ಜೇವಾಲ ಅವರು,
ಎರಡು ಮೀಟಿಂಗ್ ಅವರು ಬಂದಿರ್ಬೇಕು ಅಷ್ಟೇ. ನಾನು ಎಲ್ಲ ಮೀಟಿಂಗು ಅಟೆಂಡ್ ಮಾಡಿದ್ದೀನಿ, ಯಾವ ಮೀಟಿಂಗು ನಾನು ಮಿಸ್ ಮಾಡಿಲ್ಲ, ಎಲ್ಲ ಮೀಟಿಂಗು ಮಾಡಿದ್ದೀನಿ. ಅವ್ರವ್ರ ವೈಯಕ್ತಿಕ ಅದೆಲ್ಲ, ಅವ್ರು ಬರ್ಬೋದು ಇಲ್ಲ ಹೋಗ್ಬೋದು, ನಾವು ಹೇಳೋಕ್ಕಾಗೋದಿಲ್ಲ.
ಯಾಕಂದ್ರೆ ಅವರು ಉಸ್ತುವಾರಿ ಸಚಿವರು ಬದಲಾವಣೆ ಮಾಡಿ ಅಂತ ಹೇಳಿ ಕೂಡ ದೂರು ಕೊಟ್ಟಿದ್ರು.
ಕೇಳ್ಬೋದೇನೋ, ನನ್ಗೆ ಗೊತ್ತಿಲ್ಲ, ಕೇಳ್ಬೋದು. ಅವ್ರವ್ರು ಕೇಳೋದು ಅವ್ರವ್ರ ಹಕ್ಕು, ಕೇಳಿ.
ಮೆಡಿಕಲ್ ಕಾಲೇಜ್ ವಿಚಾರ ಮತ್ತು ರಿಂಗ್ ರೋಡ್ ವಿಚಾರ ಅನುದಾನ ಕೊರತೆ ಏನಾಯ್ತು ಸರ್?
ಅದು ರಿಂಗ್ ರೋಡ್ ಡಿ ಪಿ ಆರ್ ಆಗ್ತಾ ಇದೆ. ಮೆಡಿಕಲ್ ಕಾಲೇಜ್ ಬಂದು ಮಲೆ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ. ಎರಡು ಜಾಗ ಫೈಂಡ್ ಔಟ್ ಮಾಡಿದ್ರೆ ಯಾವ ಜಾಗದಲ್ಲಿ ಮಾಡಬೇಕು ಅನ್ನೋದನ್ನ ನೆಕ್ಸ್ಟ್ ಮೀಟಿಂಗಲ್ಲಿ ತೀರ್ಮಾನ.
ಸರ್, ಕಾಂಗ್ರೆಸ್ ಸರ್ಕಾರ ಸುರ್ಜೇವಾಲಾ ಕೈಗೊಂಬೆ ಆಗಿದೆ ಅಂತೇಳಿ ಜೆ ಡಿ ಎಸ್ ಟೀಕೆ ಮಾಡ್ತಾರೆ.
ಬೇಡ ಬಿಡಿ, ಯಾಕೆ ಹೇಳೋದು ನಮ್ಗೆ ಇನ್ನು ಬರುತ್ತೆ ನನಗೆ ಅಂದ್ರೆ ಹಂಗೆ ಹಿಂಗೆ ಬರೋದಿಲ್ಲ. ಸುರ್ಜೇವಾಲಾ ಅವರು ನಮ್ಮ ಪಕ್ಷದ ಹಿರಿಯರು ಪ್ಲಸ್ ನಮ್ಮ ರಾಜ್ಯದ ಉಸ್ತುವಾರಿ.
ರಾಜ್ಯ ಉಸ್ತುವಾರಿಗಳು.
ಜೆ ಡಿ ಎಸ್ ಪಕ್ಷ ಯಾರ ಕೈಗೊಂಬೆ ನಮಗೆ?
ಅಣ್ಣ, ಮುಂದೆ ನೋಡೋಣ.
ಬಿಜೆಪಿ.
ಬಿಜೆಪಿ ಕೈಗೊಂಬೆನಲ್ಲಿ ಇದೆಯಲ್ಲ.
ಅಣ್ಣ, ಮುಂದೆ ನೋಡ್ಕೊಂಡ್ ಮಾತಾಡ್ರಿ.
ನಾವೇನಾದ್ರು ಬೇರೆಯವ್ರ ಪ ಬೇರೆಯವ್ರ ಪಕ್ಷ, ಬೇರೆ ಯಾವ್ದನ್ನ ಪಕ್ಷದವ್ರ ಜೊತೆ ನಾವೇನು ಕೈಗೊಂಬೆ ಇದೆ? ನಮ್ಮ ಪಕ್ಷದ ನಾಯಕ.